ಶ್ರೀಮಾತೆ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತು ನವರಾತ್ರಿಯ 9ನೆಯ ದಿನ ಜಗನ್ಮಾತೆಯ ಸಿದ್ಧಿದಾತ್ರಿ ಸ್ವರೂಪದ ಆರಾಧನೆಯನ್ನ ನಾವು ಮಾಡ್ತೀವಿ. ಏನು ಜಗನ್ಮಾತೆಯ ಸಿದ್ಧಿದಾತ್ರಿ ಸ್ವರೂಪ ಅಂದ್ರೆ, ಈ 8 ದಿನಗಳ ಕಾಲ ಏನು ನೋಡ್ಕೊಂಡು ಬಂದ್ವಲ್ಲ, ತಾಯಿಯ 8 ಸ್ವರೂಪಗಳ ಒಂದು ಪರಿಪೂರ್ಣ ಸ್ವರೂಪವೇ ಸಿದ್ಧಿದಾತ್ರಿ ಸ್ವರೂಪ. ಹೆಸರಲ್ಲೇ ಇದೆ ಸಿದ್ಧಿದಾತ್ರಿ, ಸಿದ್ಧಿಯನ್ನ ಕೊಡುವಂಥವಳು ಅಂತ. ಯಾರಿಗೆ ಸಿದ್ಧಿ ಕೊಡ್ತಾಳೆ, ಯಾರಿಗೆ ತಪಸ್ಸಿದೆ, ಯಾರು ಸತ್ಯನಿಷ್ಠರು, ಯಾರು ಧರ್ಮನಿಷ್ಠರು, ಯಾರು ತಮ್ಮ ಕುಟುಂಬಕ್ಕಾಗ್ಲಿ ಸಮಾಜಕ್ಕಾಗ್ಲಿ ದೇಶಕ್ಕಾಗ್ಲಿ ಒಳ್ಳೆಯದನ್ನ ಬಯಸ್ತಾರೆ, ಒಳ್ಳೆತನದಲ್ಲಿ ಯಾರಿರ್ತಾರೆ, ಯಾರು ಆ ಜಗನ್ಮಾತೆಯನ್ನ ಒಲಿಸ್ಕೊಳೋದಕ್ಕೆ ತಪಸ್ಸನ್ನ ಮಾಡ್ತಾರೆ, ಅವರೆಲ್ಲರಿಗೂ ಕೂಡ ಸಿದ್ಧಿಯನ್ನ ಕೊಡುವಂಥವಳೆ ಈ ಜಗನ್ಮಾತೆ. ಅದೇ ಜಗನ್ಮಾತೆಯ ಸಿದ್ಧಿದಾತ್ರಿ ಸ್ವರೂಪ. ಜಗನ್ಮಾತೆ ಅಂದ ತಕ್ಷಣ ಒಂದು ಮಾಂಸದ ಮುದ್ದೆ ಆಗಿರುವಂತಹ ಒಂದು ಸ್ತ್ರೀ ರೂಪ ಅಂತ ನಾವು ನೋಡೋದಕ್ಕಿಂತ ಹೆಚ್ಚಾಗಿ, ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೇ ನಮಸ್ತಸ್ಯೇ ನಮೋ ನಮಃ ಅಂತ ಹೇಳ್ತಾರೆ. ಪ್ರತಿಯೊಂದು ಜೀವಿಯಲ್ಲೂ ಕೂಡ ಮಾತೃ ಸ್ವರೂಪವಾಗಿ ಏನೇನಿದೆ ಅದೆಲ್ಲವೂ ಕೂಡ ಜಗನ್ಮಾತೆ. ಅದೇ ಜಗನ್ಮಾತೆಯ ಸಿದ್ಧಿದಾತ್ರಿ ಸ್ವರೂಪ. ಪುರಾಣಗಳ ಪ್ರಕಾರ ಇನ್ನೊಂದು ಮಾತಿದೆ, ಶಿವ ಜಗನ್ಮಾತೆಯನ್ನ ಆರಾಧನೆಯನ್ನ ಮಾಡಿದ್ದಕ್ಕಾಗಿ ಆತ ಸಿದ್ಧೀಶ್ವರ ಆದ ಅಂತ, ಎಲ್ಲ ಸಿದ್ಧಿಗಳು ಅವನಿಗೆ ಸಿಕ್ತು ಅನ್ನುವಂತಹ ಮಾತಿದೆ. ಅದಕ್ಕಾಗಿ ನಾವು ಶಿವನನ್ನು ಕೂಡ ನೋಡಿ ಅರ್ಧನಾರೀಶ್ವರನ ರೂಪದಲ್ಲಿ ನೋಡ್ತೀವಿ, ಅಲ್ಲೂ ಕೂಡ ಜಗನ್ಮಾತೆ ಇದ್ದಾಳೆ ಅಂತ. ಯಾರ್ಯಾರು ನವರಾತ್ರಿಯಲ್ಲಿ 9 ದಿನಗಳ ಕಾಲ ಉಪವಾಸವನ್ನ ಮಾಡಿದ್ರು, ದೇವಿ ಕವಚವನ್ನ ಪಾರಾಯಣ ಮಾಡಿದ್ರು, ಯಾರ್ಯಾರು ದುರ್ಗಾ ಸಪ್ತಶತಿ ಪಾರಾಯಣವನ್ನ ಮಾಡಿದ್ರು, ಎಲ್ಲರಿಗೂ ಕೂಡ ಸಿದ್ಧಿಯನ್ನ ಕರುಣಿಸುವಂಥವಳೇ ಸಿದ್ಧಿದಾತ್ರಿ. ಅಮ್ಮ ಯಾವತ್ತೂ ಕೂಡ ಮಕ್ಕಳ ಕರೆಗೆ ನೋ ಅಂತ ಹೇಳೋದೇ ಇಲ್ಲ, ಎಲ್ಲದಕ್ಕೂ ಕೂಡ ಎಸ್ ಅಂತಾನೆ ಹೇಳೋದು. ಆದರೆ ನಾವು ಎಷ್ಟು ಭಕ್ತಿಯಿಂದ ಎಷ್ಟು ಪ್ರೀತಿಯಿಂದ ಆಕೆಯನ್ನು ಕರಿತೀವಿ, ಆಕೆಗೆ ಪ್ರಾರ್ಥನೆಯನ್ನು ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ. ನಾಳೆ ವಿಜಯದಶಮಿ, ಮುಂಚಿತವಾಗಿ ಎಲ್ಲರಿಗೂ ವಿಜಯದಶಮಿಯ ಶುಭಾಶಯಗಳು. ಇಷ್ಟು 8 ದಿನಗಳ ಕಾಲ ಎಲ್ಲರೂ ಕೂಡ ಈ ನವರಾತ್ರಿಯ ಕುರಿತಾದ ಸರಣಿಯನ್ನು ನೋಡಿದ್ದೀರಾ, ಬಹಳಷ್ಟು ಜನ ಉತ್ತಮವಾದ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದೀರಾ. ಎಲ್ಲರಿಗೂ ಕೂಡ ಮನದಾಳದ ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತೀನಿ. ನಾಳೆ ವಿಜಯದಶಮಿಯ ಕುರಿತಾಗಿ ಒಂದಿಷ್ಟು ಪೌರಾಣಿಕ ಹಿನ್ನೆಲೆಯನ್ನು ತಿಳ್ಕೊಳ್ಳೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ವಂದೇ ಭಾರತ ಮಾತರಂ.